ಹರೇ ಶ್ರೀನಿವಾಸ ಗುರುಗೋವಿಂದ ವಿಠ್ಠಲದಾಸರಿಂದ ರಚಿತವಾದಂತಹ ಗೋವಿಂದ ನಾಮಾವಳಿ ಹೃದ್ಗತ ತಮನಶ ಗೋವಿಂದ ಎನ್ನ ಹೃದ್ಗುಹದೊಳು ತೋರೋ ಗೋವಿಂದ ಅಲವ ಮಹಿಮ ಹರಿ ಗೋವಿಂದ ನಮ್ಮ ಹಲವ ಬೋಧರ ಪ್ರಿಯ ಗೋವಿಂದ ಆಲಯ ದುಳು ನಿಲ್ಲೊ ಗೋವಿಂದ ಹೃದಯಾಲಯ ತೋರೋ ಗೋವಿಂದ ಇಕ್ಷು ಚಪನ ಪಿತ ಗೋವಿಂದ ನೀ ಇಕ್ಷು ಧನ್ವಾರಿತ ಗೋವಿಂದ ಇಕ್ಷಿಸೊ ಕರುಣಧಿ ಗೋವಿಂದ ನೀಕ್ಷಿಸಲೋಷವೇನೋ ಗೋವಿಂದ ಉರಗ ಶಯನನೆ ಗೋವಿಂದ ನಮ್ಮ ಉರಗಾಯ ವೈಕುಂಠ ಗೋವಿಂದ ಊರೂರು ಚರಿಸಿದೆ ಗೋವಿಂದ ನಿಮ್ಮೂರಿಗೆ ಕರೆದೊಯ್ಯೋ ಗೋವಿಂದ ಮೃಗಾದಿತ್ರೈ ಮೈ ಗೋವಿಂದ ಹರಿ ಋಗ್ವಿನು ತನೆ ಗುರು ಗೋವಿಂದ ಋಕ್ಷು ಸದ್ವಿನು ತನೆ ಗೋವಿಂದ ಹರಿರುಕಾರ ಋಕಾರ ಪ್ರತಿಪಾದ್ಯ ಗೋವಿಂದ ಏತೆ ನಿಶಿ ದಯ ಹೃದ್ಗ ಗೋವಿಂದ ನೀ ಏತಕ್ಕೆ ಕಾಣೆಯಾಗಿ ಹೇ ಗೋವಿಂದ ಏಕಾದಾತ್ಮರಖ್ಯ ಸರ್ವ ಗೋವಿಂದ ನೀ ಐತರುವುದು ಮನಕೆ ಗೋವಿಂದ ಓತ ಪ್ರೋತನೆ ಜಗದಿ ಗೋವಿಂದ ನಿನ್ನ ತತ್ವವನ್ನು ತಿಳಿಸೋ ಗೋವಿಂದ ಔತ ಸತಿ ಗೋವಿಂದ ನೀನು ಕೋ ಗೋವಿಂದ ಅಂಗಾಂಗಿ ಭಾವದಿ ಗೋವಿಂದ ನೀ ಸಂಗಾಂಗದಿ ಕ್ರೀಡಿಪೆ ಗೋವಿಂದ ಅಡಹರ್ ಮನದಿ ಗೋವಿಂದ ನೀ ಅಡಹರ್ ವಿವರಿಸೋ ವಿಹರಿಸೋ ಗೋವಿಂದ ಕಪಿಲಾತ್ಮಕ ಶ್ರೀಹರಿ ಗೋವಿಂದ ಕಪಿವರ ಪೂಜ್ಯನೆ ಗೋವಿಂದ ಕಗಪತಿ ಗಮನ ಗುರು ಗೋವಿಂದ ಜಗ ಸೇಳಿದ ಗೋವಿಂದ ಗರುಡ ಧ್ವಜನೆ ಬಾರೋ ಗೋವಿಂದ ಜಗ ಗುರುವವ ಕಳೆಯೋ ಗೋವಿಂದ ಪರಮಾಸು ಮತಾಂತು ಗೋವಿಂದ ಸೂಕ್ಷ್ಮ ಫಲಕೆ ವಿಷಯನೇ ಗೋವಿಂದ ಓಂಕಾರ ಪ್ರತಿಪಾದ್ಯ ಗೋವಿಂದ ಪ್ರಾಂಗ್ನವು ಜಗ ಗೋವಿಂದ ಚರ್ಮ ಗೀತ ಗೋವಿಂದ ಚರ್ಮ ಲಾವಣ್ಯದಿ ಗೋವಿಂದ ಛಂದಸಿನೆಚ್ಚನ್ನ ಗೋವಿಂದ ನಿನಾಗಿ ಚಂದೋ ಬಿಧನ ನಮಿಪೆ ಗೋವಿಂದ ಜಂಗಮ ಚರ ವ್ಯಾಪ್ತ ಗೋವಿಂದ ನಮ್ಮ ಜಂಗುಳಿಗಳ ಕಳೆಯೋ ಗೋವಿಂದ ಜಶರೂಪಿ ಕಮಠನೆ ಗೋವಿಂದ ನಮ್ಮ ಜಶು ಕೇತು ಪಿತಕಾಯೋ ಗೋವಿಂದ ಜ್ಞಾನ ಗೇಯ ಜಾತೃ ಗೋವಿಂದ ಪ್ರಜ್ಞಾನ ಘನಪನಿ ಪನಿ ಘನ ಗೋವಿಂದ ಟಂಕಿ ಎಂಬುವನೇ ಗೋವಿಂದ ನಮ್ಮ ಆತಂಕವ ಕಳೆಯೋ ಗೋವಿಂದ ಟಕ್ಕು ಠವ ಠವಳಿಗಾರ ಗೋವಿಂದ ನಮ್ಮ ಠಕ್ಕಿಸಿ ಹಾಕದಿರು ಗೋವಿಂದ ಡರ ಕೊದರ್ಯಾಬಿದ ಗೋವಿಂದ ನಮ್ಮೆರಡನ್ನು ಪರಿಪಾಲಿಸೋ ಗೋವಿಂದ ಢಣ ಢಣ ನಾಮದಿ ಗೋವಿಂದ ಬಲು ಢಣ ಶಿಂಚೋ ವಾದ್ಯದಿ ಗೋವಿಂದ ನಾನಾಮವಾಚ್ಯನೆ ಗೋವಿಂದ ಪ್ರಣಮಯ ಮಾಡುವೇನು ಗೋವಿಂದ ತರುಣಾರ್ಕ ಪ್ರಭೆಯು ಗೋವಿಂದ ನಮ್ಮ ತರುಣಿ ದ್ರೌಪದಿ ವರದ ಗೋವಿಂದ ತರತರ ವರ್ಣನೆ ಗೋವಿಂದ ಬಲು ಪ್ರಥಮ ಪ್ರಥಮಶೀಲನೆ ಶೀಲನೆ ಗುರು ಗೋವಿಂದ ದರ ಕಂಬುಧರನೆ ಗೋವಿಂದ ತ್ರಿ ತ್ರಿ ತ್ರಿಷದರ ಪರಿಪಾಲ ಗೋವಿಂದ ಧರ್ಮ ಸುಗೋಪ್ತನೆ ಗೋವಿಂದ ಸದ್ಧರ್ಮ ನಾಮಕನೆ ಗೋವಿಂದ ನರೇಣ ದ ಗುರು ಗೋವಿಂದ ನಮ್ಮ ನರಸಕನೆ ನಿಸಿಹ ಗೋವಿಂದ ಪರಮ ಪುರುಷ ಗುರು ಗೋವಿಂದ ಕಾಯೋ ಪ್ರದ ಗೋವಿಂದ ಫಲರೂಪನು ನಿನೆ ಗೋವಿಂದ ಇದೆ ಫಲಿತಾರ್ಥವೋ ಗುರು ಗೋವಿಂದ ಬಗೆ ಬಗೆ ಕರ್ಮಗಳು ಗೋವಿಂದ ಮಾಡಿ ಬಗೆ ಬಗೆ ಲೀಲೆಯ ಗೋವಿಂದ ಭರ್ಗರೂಪಿಯೇ ಗೋವಿಂದ ನಮ್ಮ ಭರ್ಮ ಗರ್ಭನ ಪಿತ ಗೋವಿಂದ ಮದನ ಜನಕ ಮಜ್ಜದಿ ಗೋವಿಂದ ನಮ್ಮ ಮದನ ಗೋಪಾಲನೆ ಗೋವಿಂದ ಯಜ್ಞ ಭುಗ್ನೇ ಗೋವಿಂದ ಮತ್ತೆ ಯಜ್ಞ ಸಾಧನ ನೀನೆ ಗೋವಿಂದ ರಣದುಳರ್ಜುನ ಪಾಲ ಗೋವಿಂದ ಹಣೆ ರಣವ ಕಳೆಯೋ ಗೋವಿಂದ ಲವಕುಶ ಪಿತನೆನಿಪೆ ಗೋವಿಂದ ಕಾಯೋ ಲವಪೂರ್ಣ ಮಹಿಮ ಗೋವಿಂದ ವರ್ಣಗಳ ಧ್ವನಿಗಳು ಗೋವಿಂದ ಸರ್ವ ವರ್ಣಿ ನಿನ್ನ ಗೋವಿಂದ ಶರ್ವಾಭಿನ್ನ ಜೀವನ ಗೋವಿಂದ ಮಿಟಿ ಶರೀರಾಖ್ಯ ನೆನಿಸುವೆ ಗೋವಿಂದ ಷಡ್ಗುಣ ಪರಿಪೂರ್ಣ ಗೋವಿಂದ ನೀನೆ ಷಡ್ಗುಣ ಅಜ್ಜಿ ಸ್ವರವ್ಯಾಪಿ ಗೋವಿಂದ ಸತ್ವಾದಿ ಪ್ರದರುಪಿ ಗೋವಿಂದ ನೀನೆ ಸತತ್ವ ಪ್ರತಿಪಾದ್ಯ ಗೋವಿಂದ ಹರಿಹರಿ ಎಂದರೆ ಗೋವಿಂದ ಪಾಪ ಹರಿಸುವೆ ನೀನೆ ಗೋವಿಂದ ಲುಳುಕ ಅಭಿದ ಗೋವಿಂದ ಕಾಯೊಳಕಾರ ಪ್ರತಿಪಾದ್ಯ ಗೋವಿಂದ ಕ್ಷಮಿಸನ್ ಅಪರಾಧ ಗೋವಿಂದ ಬಲು ಕ್ಷಮೆಯ ನಳೆದ ಗುರು ಗೋವಿಂದ ಕ್ಷಮ ಕ್ಷಮಾಭಿದ ಗೋವಿಂದ ನೀ ಲಕ್ಷ್ಮಿ ಸಹನೆ ಸೊ ಗೋವಿಂದ ಜ್ಞಾನಗಮ್ಯನೆ ಗೋವಿಂದ ತತ್ವಜ್ಞಾನವ ಪಾಲಿಸೋ ಗೋವಿಂದ ಜ್ಞಾನಿಗೆ ಪ್ರಿಯತಮ ಗೋವಿಂದ ನಿನಗೆ ಜ್ಞಾನಿ ಜನರು ಪ್ರಿಯ ಗೋವಿಂದ ಏಕ ಪಂಚಾಶತು ಗೋವಿಂದ ವರ್ಣ ಏಕಾತ್ಮ ಮಾಲೆಯ ಗೋವಿಂದ ಲೋಕೈಕನಾಥ ಗುರು ಗೋವಿಂದ ವಿಠಲ ಸ್ವೀಕರಿಸಣ್ಣ ಕಾಯೋ ಗೋವಿಂದ ಲೋಕೈಕನಾಥ ಗುರು ಗೋವಿಂದ ವಿಠಲ すいかりせなかよごぴんだ。すいかりせなかよごぴんだ。すいかりせなかよごぴんだ。はれしえにわさ。